Pratidina Devara Vakya.
ಪೇತ್ರನು ಬರೆದಂಥ ಮೊದಲನೆಯ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ. ಪ್ರಿಯರೇ, ನೀವು ಪರಿಶೋಧನೆಗಾಗಿ ಪುಟಕ್ಕೆ ಹಾಕಲ್ಪಟ್ಟದ್ದಕ್ಕೆ ಆಶ್ಚರ್ಯ ಪಡಬೇಡಿರಿ, ವಿಪರೀತವಾದ ಸಂಗತಿ ಸಂಭವಿಸಿತೆಂದು ಯೋಚಿಸಬೇಡಿರಿ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೇತ್ರನು ನಾವು ಪರಿಶೋಧಿತರಾಗುವುದರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಕ್ರೈಸ್ತ ಜೀವಿತದಲ್ಲಿ ಶೋಧನೆಗಳು, ಇಕ್ಕಟ್ಟುಗಳು, ಅನೇಕ ವಿಧದ ಕಷ್ಟಗಳಲ್ಲಿ ಹಾದು ಹೋಗುವಂಥದ್ದು ಪ್ರತಿಯೊಬ್ಬೊಬ್ಬರಿಗೂ ಕೂಡ ಇರುವಂಥ ಒಂದು ಕಾರ್ಯವಾಗಿದೆ. ಅದನ್ನು ದಾಟಿ ನಾವು ಜಯಿಸಿದವರಾಗಿ ಮುಂದೆ ಸಾಗಲೇಬೇಕು. ಅದಕ್ಕಾಗಿ ಯೇಸು ಕ್ರಿಸ್ತನು ನಮ್ಮನ್ನು ನೇಮಿಸಿದ್ದಾನೆ. ಆ ರೀತಿಯಾಗಿ ನಾವು ಕಷ್ಟಗಳಲ್ಲಿ, ಇಕ್ಕಟ್ಟುಗಳಲ್ಲಿ ಯಾಕೆ ಹಾದು ಹೋಗಬೇಕು ಎಂಬುದಾಗಿ ಕೇಳುವುದಾದರೆ, ನಾವು ಇನ್ನೂ ಕೂಡ ದೇವರನ್ನು ಅರಿತುಕೊಳ್ಳುವುದಕ್ಕೆ, ಆತನೊಟ್ಟಿಗೆ ಇನ್ನೂ ಅನ್ಯೋನ್ಯವಾದಂಥ ಸಂಬಂಧಕ್ಕೆ ಬರುವುದಕ್ಕೆ ಈ ಕಷ್ಟಗಳ, ಇಕ್ಕಟ್ಟುಗಳ ಮೂಲಕವಾಗಿ ದೇವರು ನಮ್ಮನ್ನು ಪುಟಕ್ಕೆ ಹಾಕಿದಂತೆ ಪರಿಶೋಧಿಸಿ ಚೊಕ್ಕ ಬಂಗಾರದಂತೆ ಮಾಡಿ ತನಗೆ ಇನ್ನೂ ಹತ್ತಿರವಾಗುವಂತೆ, ತನಗೆ ಒಪ್ಪುವಂಥ ರೀತಿಯಲ್ಲಿ ಬದಲಾಯಿಸುವಂತೆ ಕಾರ್ಯಗಳನ್ನು ಮಾಡುತ್ತಾರೆ. ಆದ್ದರಿಂದಲೇ ಈ ವಾಕ್ಯದಲ್ಲಿ ಪೇತ್ರನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಪ್ರಿಯರೇ, ನೀವು ಪರಿಶೋಧನೆಗಾಗಿ ಪುಟಕ್ಕೆ ಹಾಕಲ್ಪಟ್ಟದ್ದಕ್ಕೆ ಆಶ್ಚರ್ಯ ಪಡಬೇಡಿರಿ, ವಿಪರೀತವಾದ ಸಂಗತಿ ಸಂಭವಿಸಿತೆಂದು ಯೋಚಿಸಬೇಡಿರಿ ಎಂಬುದಾಗಿ. ಕಾರಣ, ಇದು ವಿಪರೀತವಾದ ಸಂಗತಿಯಲ್ಲ, ಇದು ಸಾಧಾರಣವಾಗಿರುವಂಥದ್ದು. ಪ್ರತಿಯೊಬ್ಬ ಕ್ರೈಸ್ತರು ಕೂಡ ಇಂತಹ ಒಂದು ಕಷ್ಟದ ಮಾರ್ಗದಲ್ಲಿ ನಡೆಯಲೇಬೇಕು, ಪುಟಕ್ಕೆ ಹಾಕಲ್ಪಡಲೇಬೇಕು. ಅದರಿಂದ ಪರಿಶೋಧಿತವಾಗಿ ಚೊಕ್ಕ ಬಂಗಾರದ ಹಾಗೆ ದೇವರ ಕರಗಳಲ್ಲಿ ಹೋಗಬೇಕು. ಈ ಮಾರ್ಗ ಬೇಡ ಅನ್ನುವಂಥವರಿಗೆ ದೇವರಿಗೆ ಹತ್ತಿರವಾಗುವುದಕ್ಕಾಗಲಿ, ದೇವರೊಟ್ಟಿಗೆ ಅನ್ಯೋನ್ಯವಾಗಿ ಜೀವಿಸುವುದಕ್ಕಾಗಲಿ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬ ದೇವ ಜನರ ಜೀವಿತವನ್ನು ಕೂಡ ನಾವು ನೋಡುವಾಗ ದೇವರು ಇಂತಹ ಪುಟಕ್ಕೆ ಅವರನ್ನ ಹಾಕಿ ಶೋಧಿಸಿದ ನಂತರವೇ ತನಗೆ ಹತ್ತಿರ ಮಾಡಿಕೊಂಡಿರುವಂಥದ್ದು, ಅಂಥವರನ್ನೇ ವಿಶೇಷವಾಗಿ ಉಪಯೋಗಿಸುವಂಥದ್ದು ಕೂಡ. ಇದನ್ನೇ ಅಪೊಸ್ತಲನಾದ ಪೌಲನು ಕೂಡ ಹೇಳುತ್ತಾನೆ, ಸರ್ವ ವಿಷಯದಲ್ಲಿಯೂ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ, ನಾವು ದಿಕ್ಕು ಕಾಣದವರಾಗಿದ್ದರೂ ಕೇವಲ ದೆಸೆಗೆಟ್ಟವರಲ್ಲ, ಹಿಂಸೆ ಪಡುವವರಾಗಿದ್ದರೂ ಕೈಬಿಡಲ್ಪಟ್ಟವರಲ್ಲ, ಕೆಡವಲ್ಪಟ್ಟವರಾಗಿದ್ದರೂ ಪ್ರಾಣ ನಷ್ಟವಾದವರಲ್ಲ, ಯೇಸುವಿನ ಜೀವವು ನಮ್ಮ ದೇಹದಲ್ಲಿ ಉಂಟೆಂದು ತೋರಿ ಬರುವುದಕ್ಕಾಗಿ ಯೇಸುವಿನ ಮರಣಾವಸ್ಥೆಯನ್ನು ನಾವು ಯಾವಾಗಲೂ ದೇಹದಲ್ಲಿ ಅನುಭವಿಸುತ್ತಾ ತಿರುಗಾಡುತ್ತೇವೆ ಎಂಬುದಾಗಿ. ಅಂದರೆ ನಾವು ಈ ರೀತಿಯ ಕಷ್ಟಗಳ ಮೂಲಕವಾಗಿ ಹಾದು ಹೋಗಿ ಪರಿಶೋಧಿತರಾಗಿ ದೇವರಿಗೆ ಇನ್ನೂ ಹತ್ತಿರವಾಗುತ್ತಾ ಇದ್ದೇವೆ ಎಂಬುದಾಗಿ. ನಿಮ್ಮ ಜೀವಿತದಲ್ಲಿ ಈ ರೀತಿಯ ವಿಷಯಗಳು ಸಂಭವಿಸುವಾಗ ಕುಂದಿ ಹೋಗಬೇಡಿ, ಹಿಂಜಾರಬೇಡಿ, ಭಯಪಡಬೇಡಿ, ವಿಪರೀತವಾದ ಏನೋ ಒಂದು ಸಂಗತಿ ನಡೆಯುತ್ತಾ ಇದೆ ಎಂಬುದಾಗಿ ಅಂದುಕೊಳ್ಳಬೇಡಿ. ಇದೆಲ್ಲವೂ ಕೂಡ ಕ್ರೈಸ್ತ ಜೀವಿತದಲ್ಲಿ ಸಾಧಾರಣವಾಗಿ ನಡೆಯುವಂಥದ್ದು. ಇದು ನಡೆಯುವಾಗ ಒಂದು ವಿಷಯವನ್ನು ಸ್ಪಷ್ಟವಾಗಿ ಅರಿತುಕೊಳ್ಳಿ, ಇದು ನಿಮ್ಮ ನಾಶನಕ್ಕಾಗಿ ಅಲ್ಲ, ಬದಲಾಗಿ ನಿಮ್ಮ ಜಯಕ್ಕಾಗಿ. ನೀವಿನ್ನೂ ಕೂಡ ಕ್ರಿಸ್ತನಲ್ಲಿ ಆಳವಾಗಿ ಬೇರೂರಿ ನೆಲೆಗೊಳ್ಳುವುದಕ್ಕಾಗಿ, ಅನೇಕರಿಗೆ ಪ್ರಯೋಜನವಾಗುವಂಥ ಫಲ ಕೊಡುವಂಥ ಜೀವಿತಗಳಾಗಿ ಮಾರ್ಪಡುವುದಕ್ಕಾಗಿ. ಆದ್ದರಿಂದ ದೇವರು ನಿಮ್ಮನ್ನು ಪರಿಶೋಧಿಸುವಾಗ, ಪುಟಕ್ಕೆ ಹಾಕಿ ಶೋಧಿಸುವಾಗ, ಕಷ್ಟಗಳು ಇಕ್ಕಟ್ಟುಗಳು ಬರುವಾಗ ಸಂತೋಷಿಸಿರಿ. ಕರ್ತನು ನಿಮಗೆ ಇದ್ದಾನೆ ಎಂಬುದರಲ್ಲಿ ನೀವು ಹೆಚ್ಚಳ ಪಡಿರಿ. ನಿಶ್ಚಯವಾಗಿ ಅದೆಲ್ಲವೂ ಕೂಡ ಬದಲಾಗಿ ನಿಮ್ಮ ಜೀವಿತವು ಆಶೀರ್ವದಿಸಲ್ಪಡುವುದನ್ನು, ಜಯವನ್ನು ಹೊಂದುವುದನ್ನು, ಎಲ್ಲಕ್ಕಿಂತ ಮುಖ್ಯವಾಗಿ ದೇವರಿಗೆ ನೀವು ಹತ್ತಿರವಾಗುವುದನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಆ ರೀತಿಯಾಗಿ ನಡೆಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೀಯ. ನಾವಪ್ಪ ಪರಿಶೋಧಿತರಾಗುವುದಕ್ಕೆ ಪುಟಕ್ಕೆ ಹಾಕಲ್ಪಡುವಾಗ ಆಶ್ಚರ್ಯ ಪಡುವಂಥ ಅವಶ್ಯಕತೆ ಇಲ್ಲ. ವಿಪರೀತವಾದ ನಮಗೆ ಸಂಭವಿಸಿತೆಂಬುದಾಗಿ ಅಂದುಕೊಳ್ಳಬೇಕಾಗಿಲ್ಲ. ಇದೆಲ್ಲವೂ ಕೂಡ ಕ್ರೈಸ್ತ ಜೀವಿತದಲ್ಲಿ ಸಹಜವಾದದ್ದು. ಎಲ್ಲರೂ ಕೂಡ ಈ ಮಾರ್ಗದಲ್ಲಿ ಹಾದು ಹೋಗಿಯೇ ಜಯಶಾಲಿಗಳಾಗಿರುವಂಥದ್ದು ಎಂಬುದನ್ನು ಅರಿತು ನಮ್ಮ ಜೀವಿತವನ್ನ ಯೇಸುವೆ ನಿನ್ನ ಕರಗಳಲ್ಲಿ ಸಮರ್ಪಿಸಿ ದೃಢತೆಯಿಂದ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ತಡೆಗಳನ್ನು ನೀಗಿಸಪ್ಪ. ಯೇಸುವಿನ ನಾಮದಲ್ಲಿ ಜಯದ ಮಾರ್ಗವು ತೆರೆಯಲ್ಪಡಲಿ. ಯಾವ ವಿಷಯದಲ್ಲಿ ಅಪ್ಪ ನಿನ್ನ ಮಕ್ಕಳು ಪರಿಶೋಧಿತರಾಗುತ್ತಾ ಇದ್ದಾರೋ ಅದರಲ್ಲಿ ಇನ್ನೂ ಕೂಡ ಬಲಗೊಂಡು ಅದರಲ್ಲಿ ಇನ್ನೂ ಕೂಡ ನಿನಗೆ ಹತ್ತಿರವಾಗಿ ಆತ್ಮೀಕ ವಿಷಯಗಳಲ್ಲಿ ವೈರಾಗ್ಯದಿಂದ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ತಡೆಗಳನ್ನು ಮುರಿದಾಕು. ಜಯದಲ್ಲಿ ಅಪ್ಪ ಆಶೀರ್ವಾದಗಳಲ್ಲಿ ಜೀವಿತಗಳನ್ನು ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ ಪರಿಪೂರ್ಣವಾದದ್ದು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ದೇವರೊಟ್ಟಿಗಿರುವಂಥ ಅನ್ಯೂನ್ಯತೆಯು ಆತ್ಮೀಕವಾದ ಬೆಳವಣಿಗೆಯು ಜೀವಿತಗಳಿಗೆ ಉಂಟಾಗಲಿ. ಅನೇಕರಿಗೆ ಆಶೀರ್ವಾದವಾಗಿ ಬದಲಾಗುವಂತೆ, ಅನೇಕರ ಮಧ್ಯದಲ್ಲಿ ಪ್ರಯೋಜನವಾಗುವಂತೆ ಜೀವಿತಗಳನ್ನು ನೀನು ಉಪಯೋಗಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಅಪ್ಪ ತಂದೆಯೇ, ನೀವು ಅರ್ಥಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನವನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.